ಉಪ್ಪಳ್ಳಿಯಲ್ಲಿ ಪ್ರತಿಷ್ಠಾಪಿಸಿದ್ದ ಗೌರಿ ಗಣೇಶ ಮೂರ್ತಿಯ ವಿಸರ್ಜನೋತ್ಸವವು ಸೋಮವಾರ ಅದ್ದೂರಿಯಾಗಿ ವಿವಿಧ ಪೂಜಾ ವಿಧಿವಿಧಾನಗಳೊಂದಿಗೆ ನೆರವೇರಿತು. ಅಲಂಕಾರ, ಪೂಜೆ, ಕುಂಕುಮಾರ್ಚನೆ, ಮಹಾಪೂಜೆ ನೆರವೇರಿಸಿದ ನಂತರ ವಿದ್ಯುತ್ ದೀಪಾಲಂಕಾರದ ಮಂಟಪದಲ್ಲಿ ಗೌರಿ ಗಣೇಶನನ್ನ ಕೂರಿಸಿ ಉತ್ಸವ ಮೂರ್ತಿಯ ಮೆರವಣಿಗೆ ದೇವಾಲಯದಿಂದ ಮುಖ್ಯ ರಸ್ತೆಯಲ್ಲಿ ಸಾಗಿ ಬರುತ್ತಿದ್ದಂತೆ ಉಪ್ಪಳ್ಳಿ ಮಾಸ್ಟರ್ ಕ್ರಿಕೆಟ್ ಕ್ಲಬ್ ಹಾಗೂ ಮುಸ್ಲಿಂ ಮುಖಂಡರು ಭಕ್ತಾದಿಗಳಿಗೆ ಲಾಡು, ಚಿಪ್ಸ್, ತಂಪು ಪಾನೀಯ ವಿತರಿಸಿ ಸಹೋದರತೆ ಬಾಂಧವ್ಯ ಮೆರೆದರು. ಮುಸ್ಲಿಂ ಹಾಗೂ ಹಿಂದೂ ಮುಖಂಡರು ಮಾತನಾಡಿ, ಪ್ರತಿ ವರ್ಷ ಕೂಡ ಪ್ರತಿ ಹಬ್ಬವನ್ನ ಮುಸ್ಲಿಂ ಹಾಗೂ ಹಿಂದೂ ಬಾಂಧವರೆಲ್ಲ ಒಟ್ಟಾಗಿ ಸೇರಿ ಯಾವುದೇ ಭೇದ ಭಾವ ಇಲ್ಲದೆ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸುತ್ತೇವೆ ಎಂದರು.
ಈ ಸಾಜಿಲ್ಲಿ ಆಟೋ ಸರ್ಕಲ್ ಉಪ್ಪಳ್ಳಿ ಗ್ರಾಮದಲ್ಲಿರುವಂತ ಎಲ್ಲ ಮುಸಲ್ಮಾನ್ ಬಾಂಧವರು, ಉಪ್ಪಳ್ಳಿ ಎಲ್ಲ ಸಮುದಾಯ, ಎಲ್ಲ ಧರ್ಮ, ಎಲ್ಲ ಜಾತಿ ಇರುವಂತ ಉಪ್ಪಳ್ಳಿ. ಇಲ್ಲಿ ಜಾತಿ ಭೇದ ಮತ ಏನೂ ಇಲ್ಲ. ಮುಸಲ್ಮಾನ್ ಬಾಂಧವರಾಗಿರ್ಬೋದು, ಹಿಂದೂ ಬಾಂಧವರಾಗಿರ್ಬೋದು, ದಲಿತರ ಬಾಂಧವರಾಗಿರ್ಬೋದು, ಯಾವುದೇ ಕೂಡ ಹಬ್ಬ ಆದ್ರೂ ಕೂಡ ಒಗ್ಗಟ್ಟಾಗಿ ಅಣ್ಣ ತಮ್ಮನ ರೀತಿ, ಅಕ್ಕ ತಂಗಿ ರೀತಿ ಇಲ್ಲಿ ಸಾಮ್ಯದಿಂದ ತಾಳ್ಮೆಯಿಂದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬದುಕೊಂಡು ಹೋಗ್ತಿದ್ವಿ. ಇದೇ ಕೂಡ ಮುಂದುವರ್ಸ್ಕೊಂಡು ಹೋದ್ರೆ ಈ ಉಪ್ಪಳ್ಳಿ ಊರು ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ಉಳಿಯುತ್ತದೆ.
ಸೊ ನಾವು ಮೊದ್ಲಿಂದಾನು ಇದೇ ರೀತಿ ಸೌಹಾರ್ದತೆಯಿಂದಾನೇ ಇದ್ದೀವಿ. ಕೆಲವೊಂದು ಕಿಡಿಗಳ ಕಿಡಿಗೇಡಿಗಳಿಂದಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ಬಟ್ ನಮ್ಮೂರಲ್ಲಿ ಏನೂ ಆಗಿಲ್ಲ ದೇವ್ರ ದಯದಿಂದ, ಮುಂದಕ್ಕೂ ಆಗೋದಿಲ್ಲ. ಈ ರಾಜಕೀಯ ಕೆಲವೊಂದು ಪಕ್ಷಗಳಿಂದ ನಮಗೆ ಕೆಟ್ಟ ಹೆಸರು ತರುವಂತ ಸುಮಾರು ಪ್ರಯತ್ನಗಳು ನಡೆದಿದೆ, ಹಿಂದೆನೂ ನಡೆದಿದೆ, ಮುಂದೆನೂ ನಡಿಬಹುದು. ಬಟ್ ನಮ್ಮ ಒಗ್ಗಟ್ಟನ್ನ ಯಾರೂ ಮುರಿಯಕ್ಕಾಗಲ್ಲ.
ಎಲ್ಲರಿಗೂ ಸಂತೋಷದ ವಿಷಯ ಏನಂತ ಹೇಳಿದ್ರೆ, ಉಪ್ಪಳ್ಳಿ ಸಮುದಾಯ ಎಲ್ಲ ಸಮುದಾಯರು ಸೇರಿ ಇಷ್ಟು ವರ್ಷಗಳಿಂದ ಯಾವಾಗಲೂ ಒಟ್ಟೊಟ್ಟಿಗೆ ನಾವು ಆ, ಆಚರಣೆ, ಈದ್ ಮಿಲಾದ್ ಆಗ್ಲಿ, ಗಣಪತಿ ವಿಸರ್ಜನೆ ಆಗ್ಲಿ, ಮತ್ತೆ ಗುಡ್ ಫ್ರೈಡೆ ಆಗ್ಲಿ, ಎಲ್ಲಾ ಸಮುದಾಯ ಎಲ್ಲ ಎಲ್ಲ ಸೇರಿ ನಾವು ಒಟ್ಟೊಟ್ಟಿಗೆ ಆಚರಿಸ್ತೀವಿ ಯಾವಾಗ್ಲೂ. ಇಲ್ಲಿ ಜಾತಿ ಭೇದ ಅನ್ನೋದು ನಮ್ಮ ಉಪ್ಪಳ್ಳಿಯಲ್ಲಿ ಬಂದೇ ಇಲ್ಲ. ಈ ಅಣ್ಣ ಎಲ್ಲ ಅಣ್ಣ ತಮ್ಮರ ತರ ಮಾಡ್ತಿದ್ವಿ. ಈ ಸಲ ಆಟೋ ಸರ್ಕಲ್ ಅವರು, ನಮ್ಮ S S F committee, S S Milad committee, total ಎಲ್ಲಾ ಯುವಕರ ಸಂಘ ಮತ್ತೆ ಮಿಲಾದ್ ಕಮಿಟಿ ಅವರೆಲ್ಲ ಸೇರಿ ವಿಜೃಂಭಣೆಯಿಂದ ನಾವು ಗಣಪತಿ ವಿಸರ್ಜನೆ ಹಾಗೂ ಆ, ಅವರಿಗೆ ಪಾನೀಯಗಳು, ವ- ವರ್ತಕರ ಸಂಘ ಮತ್ತೆ ಆಟೋ ಆಟೋ ಸಂಘದವರು ಮತ್ತೆ ಅದಕ್ಕೆ ತಕ್ಕಾಗಿ ನಮಗೆ ಪೊಲೀಸವರು ಸಹ ಸಹಕಾರ ನೀಡಿದ್ದಾರೆ.
ನಮಸ್ತೆ, ನನ್ನ ಹೆಸರು ಬದ್ರುದ್ದೀನ್ ಅಂತ, ಶಾದಲಿ ಆಟೋ ಸರ್ಕಲ್ ಅಧ್ಯಕ್ಷ. ಪ್ರತಿ ವರ್ಷದ ತರ ಈ ವರ್ಷನೂ ನಾವು ಹೂವಿನ ಹಾರ ಹಾಕ್ತಾ ಇದೀವಿ. ಈ ಹೂವಿನ ಹಾರ ಜೊತೆಗೆ ನಮಗೆ ಕೈ ಜೋಡಿಸಿರುವಂತ ಬೆಸ್ಟ್ ಸೂಪರ್ ಮಾರ್ಕೆಟ್, ಟೇಸ್ಟಿ ಮತ್ತೆ ಎಂ ಎಸ್ ಅಂತ ಹೇಳ್ಬಿಟ್ಟು, ಮತ್ತೆ ಶಾದುಲಿ ಆಟೋ, ಆ, ಶಾದುಲಿ ಕಮಿಟಿ ಅವರಾಗಿರ್ಬೋದು, ಯೂತ್ ನಮ್ಮ ಬಾಯ್ಸ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ಒಂದು ಜಾತಿ ಭೇದ ಇಲ್ಲದೆ ಪ್ರತಿ ವರ್ಷನೂ ನಮಗೆ ಕೈ ಜೋಡಿಸಿದ್ದಾರೆ. ಇನ್ನು ಮುಂದೆ ಇದೇ ತರ ಕೈ ಜೋಡಿಸ್ತೀನಿ ಅಂತ ಹೇಳ್ಕೊಳ್ತಾ, ನಾನೆಲ್ಲ ಮುಸ್ಲಿಂ ಬಾಂಧವರಿಗೂ ಹಿಂದೂ ಬಾಂಧವರಿಗೂ ಶ್ರೀ ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯವನ್ನು ತಿಳಿಸ್ತಾ, ನಿನ್ನೆಗೂ ನಿನ್ನೆ ಕೂಡ ಸಹಕರಿಸಿರುವಂತ ಹಿಂದೂ ಬಾಂಧವರು ಇವತ್ತು ಕೂಡ ಅದೇ ರೀತಿಯಲ್ಲಿ ಸಹಕರಿಸಿದ್ದಾರೆ. ತುಂಬಾ ಧನ್ಯವಾದಗಳು ನಿಮಗೂ ಕೂಡ.
ಈ ಸಂದರ್ಭದಲ್ಲಿ ಅನ್ಸರ್ ಅಲಿ, ಸುದೀಪ್, ಉಪ್ಪಳ್ಳಿ ರಾಜಣ್ಣ, ಜಮಾಲ್, ರಜಾಕ್, ನಂದೀಶ್, ಸಾಹಿರ್ ಅಲಿ, ಮುನೀರ್ ಅಜೀಜ್, ಮುಜಾಹಿದ್, ಕುಮಾರ್ ಉಪಸ್ಥಿತರಿದ್ದರು.